ಹಲೋ ಹಾಯ್ ನಮಸ್ಕಾರ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತು ಲಾಂಗ್ ಹಾರನ ನಾವು ನೋಡ್ತಾ ಇದ್ದೀರಿ. ಫುಲ್ ಸೆಟ್ಟು, ಒಂದು ಸ್ವಲ್ಪ ಫುಲ್ ಸೆಟ್ಟು ಮತ್ತು ಲಾಂಗ್ ಹಾರ ಡಿಸೈನ್ಸ್ನ ನೋಡ್ತೀವಿ. ಎಷ್ಟು ಟ್ರೆಡಿಷ್ನಲ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಜಸ್ಟ್ ಫಿಫ್ಟಿ ಫೈವ್ ಗ್ರಾಮ್ಸು. ಇದು ನೋಡಿ, ಇದು ಯುನೀಕ್ ಪೀಸ್ ಅಂತಲೇ ಹೇಳ್ಬೋದು. ನಮಗೆ ಏನು ಗೊತ್ತಾ, ಯಾವಾಗ ರೊಟೀನ್ ಡಿಸೈನ್ ಅಲ್ದಿರ ಈ ಥರ ಡಿಸೈನ್ಸ್ ನಾವು ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ತುಂಬ ಡಿಫ್ರೆಂಟಾಗೂ ಅನಿಸುತ್ತೆ ಮತ್ತು ತುಂಬ ಅಟ್ರ್ಯಾಕ್ಟಿವ್ ಆಗು ಅನಿಸುತ್ತೆ. ಮತ್ತು ಏನು ಗೊತ್ತಾ, ಇದಕ್ಕೆ ಜಾಸ್ತಿ ಸ್ಟೋನ್ಸು ಮತ್ತು ಏನೂ ಇಲ್ಲ, ಪಾಲಿಶಿಂಗ್ ಟೈಪ್ ಆ ಥರ ಬಂದಿರೋದಂಥದ್ದು. ಇದು ತುಂಬ ಯುನೀಕ್ ಪೀಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಇದು ಲಕ್ಷ್ಮಿದು ನಾರ್ಮಲ್ ಟ್ವೆಂಟಿ ಫೈವ್ ಗ್ರಾಮ್ಸ್ದು ನೆಕ್ಲೇಸು, ಫಾರ್ಟಿ ಗ್ರಾಮ್ಸು ಲಾಂಗ್ ಹಾರ ಬರುವಂಥದ್ದು ಫುಲ್ ಸೆಟ್ಟನ್ನು ನಾವು ನೋಡ್ತಾ ಇದ್ದೀರಿ. ತುಂಬ ಯುನೀಕ್ ಪೀಸು. ಅಂದರೆ ಏನು ಗೊತ್ತಾ, ರೀಸನಬಲ್ ಆಗಿ ಈ ಥರ ತೊಗೊಳೋದ್ರಿಂದ ಫುಲ್ ನಮಗೆ ಹಂಡ್ರೆಡ್ ಗ್ರಾಮ್ಸಲ್ಲಿ ಫುಲ್ ಸೆಟ್ ಬರಬೇಕು ಅಂದರೆ ಈ ಥರನ ನಾವು ಚಾಯ್ಸ್ ಮಾಡ್ಕೊಬೋದು. ಯಾಕಂದರೆ ಫುಲ್ ಹೆವಿಯಾಗೂ ಕಾಣಿಸ್ಬೇಕು, ಲುಕ್ಕಾಗೂ ಕಾಣಿಸ್ಬೇಕು, ನಮ್ಗೆ ಬೇಕಾಗಿರೋಂಥ ಡಿಸೈನ್ಸು ಬೇಕು ಅಂದರೆ ಈ ಥರ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ತುಂಬ ಯುನೀಕ್ ಆಗಿರುತ್ತೆ. ಇದು ನೋಡಿ, ಇದು ಇನ್ನೂ ಡಿಫ್ರೆಂಟು. ಅಂದರೆ ಏನು ಗೊತ್ತಾ, ಒನ್ ಟೆನ್ ಗ್ರಾಮ್ಸಲ್ಲಿ ಬಳೆ ಮತ್ತು ನೆಕ್ಲೇಸು ಮತ್ತು ಹಾರ ಮತ್ತು ಎಲ್ಲನೂ ಟೋಟಲಲ್ಲಾಗಿ ನಾವು ಸೇರ್ಕೊಬೇಕು ಅಂದರೆ ಈ ಥರ ಸೆವೆಂಟಿ ಗ್ರಾಮ್ಸಲ್ಲೆಲ್ಲ ಈ ಥರ ಬರುತ್ತೆ. Seventy grams, twenty five grams, twenty twenty two twenty five grams necklace, forty forty five grams ಹಾರ ಆದರೆ ಸಾಕು, ಅಷ್ಟೇ ಇರೋದು. ಇದು ತುಂಬ ಯುನೀಕ್ ಆಗಿರೋವಂಥದ್ದು, ಮುತ್ತು ಬಂದಿರೋವಂಥದ್ದು. ಇದು ನೋಡಿ, ಇದು ಇನ್ನೂ ಚೆನ್ನಾಗಿದೆ ನೋಡಿ. Weight full set sixty two grams ಇದೆ. ಅಂದರೆ ಫಾರ್ಟಿ ಗ್ರಾಮ್ಸು ಹಾರ ಮತ್ತು ಟ್ವೆಂಟಿ ಗ್ರಾಮ್ಸು ನೆಕ್ಲೇಸು. ಇದು ನೋಡಿ eighty five grams full set. ಅಂದರೆ ಹೆವಿಯಾಗಿ ಸೆಟ್ ಬೇಕು ಅಂದರೆ ಈ ಥರ ಆಪ್ಷನ್ನ ನಾವು ಚೂಸ್ ಮಾಡಿಕೊಂಡು, ಯಾಕಂದರೆ ಇದು ವೇಸ್ಟೇಜು ಕಮ್ಮಿ, ಕಲ್ಲು ಆ ಥರ ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಟ್ರೆಡಿಷ್ನಲ್ ಆಗಿ ನಮಗೆ ಕಾಸಿನ ಸರ ಆ ಥರ ಮಾಡೆಲ್ ಇಷ್ಟ ಆದವರು ಈ ಥರ ನಾವು ಇವಾಗ ಅವಾಗ ತ್ರೀ ಲೇಯರ್ಸ್ ಲಾಂಗ್ ಹಾರ ನೋಡಿದ್ರಲ್ಲ, ಅದಕ್ಕೆ ಕಾಸಿನ ಹಾರ ಈ ಥರ ನಾವು ಪೇರಪ್ ಮಾಡ್ಕೊಬೋದು. ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಫುಲ್ ಸೆಟ್ಟೂ ಫುಲ್ಲು ಯುನೀಕಾಗಿಯೂ ಇರುತ್ತೆ. ಸ್ವಲ್ಪ ಟ್ರೆಡಿಷ್ನಲ್ ವೇರ್ಗೆ ತುಂಬ ಚೆನ್ನಾಗಿರೋವಂಥ ಈ ಫುಲ್ಲು ಅಟ್ರಾಕ್ಟಿವ್ ಆಗುವಂಥ. ಇದು ನೋಡಿ, ಇದು ಟ್ವೆಂಟಿ ಫೈವ್ ಗ್ರಾಮ್ಸು ಕಾಸಿಂದು ನೆಕ್ಲೇಸು. ಇದು ಹಾರನೂ ಮಾಡಿಸ್ಕೊಬೋದು, ಸೇಮ್ ಡಿಸೈನ್ ನಾವು ಹಾರನೂ ಮಾಡಿಸ್ಕೊಬೋದು, ನೆಕ್ಲೇಸು ಮಾಡಿಸ್ಕೊಬೋದು. ಹಾರ ಆದರೆ ಒಂದು ಫಿಫ್ಟಿ ಗ್ರಾಮ್ಸ್ ಒಳಗಡೆ ಬರುತ್ತೆ. ಇದು ನೋಡಿ, ಇದಕ್ಕೆ ಈ ಥರ ನಾ ಇವಾಗ ನಾನು ಅವಾಗೇ ನೋಡಿದೆಲ್ಲ ಕಾಸಿನ ಹಾರ, ಅದು ಈ ಥರದಕ್ಕೂ ಮ್ಯಾಚಿಂಗ್ ಆಗುತ್ತೆ. ನಾವಿದು ಫಿಫ್ಟಿ ಸೆವೆನ್ ಗ್ರಾಮ್ಸ್ ಹಾರ ತುಂಬ ಯುನೀಕ್ ಆಗಿರೋದು. ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಅಂದರೆ ಫುಲ್ಲು ಒಂದು ಫಿಫ್ಟಿ ಏಯ್ಟಿ ಗ್ರಾಮ್ಸ್ ಥರ ಕಾಣಿಸುತ್ತೆ. ಇದು ನೋಡಿ, ಇನ್ನೊಂದು ಹಾರ ಫಾರ್ಟಿ ಏಯ್ಟ್ ಗ್ರಾಮ್ಸ್ದು ಕಾಸಿನ ಸರ ಹಾರ. ಲಕ್ಷ್ಮಿ ಬಂದು ಮಧ್ಯದಲ್ಲಿ ಕೆಂಪು ರೂಬಿ ಬಂದು ಲಕ್ಷ್ಮಿ ಪೆಂಡೆಂಟ್ ಬಂದಿರೋವಂಥದ್ದು. ತುಂಬ ಯುನೀಕ್ ಪೀಸು ಅಂತಲೇ ಹೇಳ್ಬೋದು. ಇದು ನೋಡಿ, ಇದು ಅವಾಗೆ ಪೆಂಡೆಂಟ್ ಬಂದಿರೋದು ನೋಡಿದ್ವಿ, ಇವಾಗ ಕಾಸು ಮಾತ್ರ ಬಂದಿರೋದು. ಕಾಸಿನ ಹಾರ ಅಂತ ಹೇಳ್ತಾರೆ. ಅಂದರೆ ಕಾಸಿನ ಹಾರ ಫಸ್ಟೆಲ್ಲ ನಾವು ಫುಲ್ ಪ್ಲೈನಲ್ಲಿ ಒಂದು ಅಚ್ಚು ಥರ ಬರೋದು, ಬಟ್ ಇವಾಗ ಆ ಥರ ಎಲ್ಲ ತುಂಬ ನಕ್ಷೆ ಡಿಸೈನ್ ಮಾಡಿರೋಂಥದ್ದೆಲ್ಲ ಬರುತ್ತೆ. ಇವಾಗ ನೋಡ್ತಾ ಇರೋದು ನಮ್ಮದು ಹೆವಿಯಾಗಿ ಕಾಣಿಸುವಂಥದ್ದು ಫಿಫ್ಟಿ ಸಿಕ್ಸ್ ಗ್ರಾಮ್ಸ್ ಅಷ್ಟೇ ವೆಯ್ಟ್ ಇದು.
ನಾನಿಲ್ಲಿ ವಾಟ್ಸಪ್ ನಂಬರ್ನ ಪ್ರೊವೈಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಇನ್ಫಾರ್ಮೇಷನ್ ಅದು ನಂಬರ್ಗೆ ಕಾಲ್ ಮಾಡಿ ಕೇಳಿ, ಅವರು ತೊ ಹೇಳ್ತಾರೆ. ಇದು ನೋಡಿ, ಇದು ಇನ್ನೂ ಚೆನ್ನಾಗಿರೋದು, ಯುನೀಕ್ ಪೀಸ್ ಅಂತಲೇ ಹೇಳ್ಬೋದು. ಇದು ಫಿಫ್ಟಿ ನೈನ್ ಗ್ರಾಮ್ಸ್ಗೆ ಬರೋವಂಥದ್ದು. ತುಂಬ ಯುನೀಕ್ ಪೆಂಡೆಂಟ್ ನೋಡಿ ಎಷ್ಟು ಹೆವಿಯಾಗಿ ಕಾಣಿಸುತ್ತೆ. ನಾವು ಒಂದು ಹಾಕ್ಕೊಂಡ್ರೆ ಸಾಕು, ಎಷ್ಟು ಹೆವಿಯಾಗಂತೆ ನಾವು ಮದುವೆಗೆ ಆಗಲಿ ಬ್ರೈಡ್ಸ್ಗೆ ಆಗಲಿ ಇದು ತುಂಬ ಎಷ್ಟು ಎದ್ದು ಕಾಣಿಸುತ್ತೆ. ಇದು ನೋಡಿ ನೈಂಟಿ ನೈನ್ ಗ್ರಾಮ್ಸ್ ಹಾರ. ಅಂದರೆ ನೈಂಟಿ ನೈನ್ ಗ್ರಾಮ್ಸ್ ಅಂದರೆ ಇದು ಒನ್ ಫಿಫ್ಟಿ ಗ್ರಾಮ್ಸ್ ಆ ಥರ ಕಾಣಿಸೋದು ದೊಡ್ಡದಾಗಿ, ಅಷ್ಟು ಚೆನ್ನಾಗಿದೆ ಇದು. ಲಕ್ಷ್ಮಿ ಎದ್ದು ಕುಂತಂಗೆ ಅನಿಸೋ ಥರದ್ದು ಪೆಂಡೆಂಟಲ್ಲಿ ಎಷ್ಟು ಚೆನ್ನಾಗಿದೆ. ಡಬಲ್ ಇದು ಬಂದಿರೋವಂಥದ್ದು. ಇದು ನೋಡಿ, ಇದು ಇನ್ನೂ ಯುನೀಕ್ ಪೀಸ್. ನಾವೊಂದು ಲೈಟ್ ವೆಯ್ಟಲ್ಲಿ ಮಾಡಿಸ್ಕೊಬೇಕು ಅಂದ್ರೂ ಇದೊಂದು ಫಿಫ್ಟಿ ಸಿಕ್ಸ್ಟಿ ಗ್ರಾಮ್ಸಲ್ಲೂ ಬರುತ್ತೆ. ನೀವು ಈ ಥರನೂ ಮಾಡಿಸ್ಕೊಬೋದು. ಕೆಲವರು ಸ ನಮಗಿಲ್ಲ ಹೆವಿ ಗ್ರಾಮ್ಸಲ್ಲಿ ಬೇಕು ಅಂದ್ರೂ ಮಾಡಿಸ್ಕೊಬೋದು. ಇಲ್ಲ ನಮಗೆ ಇದರಲ್ಲೇ ಇದರದೇ ಡಿಸೈನೇ ಲೋ ಬಜೆಟಲ್ಲಿ ಮಾಡಿಸ್ಕೊಂಬಂದು ಮಾಡಿಸ್ಕೊಂಡ್ರು ಮಾಡಿಸ್ಕೊಬೋದು. ಇದೇ ಥರ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರ ಮೇಲೆ ಇರ್ತೈತೆ. ಮತ್ತು ಇನ್ನೊಂದು ನೆಕ್ಸ್ಟ್ ನಾನು ಯುನೀಕ್ ಅಂದರೆ ಯುನೀಕ್ ಪೀಸು ಸೆವೆಂಟಿ ಸೆವೆನ್ ಗ್ರಾಮ್ಸಲ್ಲಿ ಇಷ್ಟು ಹೆವಿಯಾಗಿ ಹಾರ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ತುಂಬ ಚೆನ್ನಾಗಿದೆ ತುಂಬ. ಏಕೆಂದರೆ ಯಾವಾಗ ಆಲ್ ನಾರ್ಮಲಾಗಿ ಲಕ್ಷ್ಮಿ ಆ ಥರನೇ ನಾವು ನೋಡೋ ಅಂಥದ್ದು ನೋಡ್ತೀರಿ, ಬಟ್ ಇದು ಯೂನಿಕ್ ಆಗಿರೋಂಥ ಡಿಸೈನ್ಸ್ ನೋಡಿ. ಇದು ಲಕ್ಷ್ಮೀದು, ಇದು ಚೆನ್ನಾಗಿದೆ, ತುಂಬ ಯೂನಿಕ್. ಅದೇ ಕೋರಲ್ಸ್ ಆ್ಯಂಡ್ ಎಂಬ್ರಾಯ್ಡ್ಸು ಎಲ್ಲನೂ ಬಂದಿರೋವಂಥದ್ದು ನೋಡಿ. ಇದು ರೂಬೀಸು ಎಂಬ್ರಾಯ್ಡ್ಸು ಪ್ರತಿಯೊಂದೂ ಎಷ್ಟು ಚೆನ್ನಾಗಿದೆ ಇದೆ ಅಂದರೆ ಇದೊಂದು ಲಕ್ಷ್ಮಿ ಇದ್ದೀರನೇ ಪಿಕಾಕ್ ಡಿಸೈನಲ್ಲಿ ಬಂದಿರೋ ಅಂಥದ್ದು. ತುಂಬ ಯುನೀಕ್ ಪೀಸ್. ಇವಾಗ ಟ್ರೆಂಡಲ್ಲಿ ನಡೀತಾ ಇರೋದು ಈ ಥರ ಪೀಸಸ್ನ ನಾವು ನೋಡ್ಬೋದು, ನೋಡೋದಕ್ಕೆ ಸಾಧ್ಯ. ನೋಡಿ ಎಷ್ಟು ಪೆಂಡೆಂಟು ಅಷ್ಟೇ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಮುತ್ತು ಎಲ್ಲ ಬಂದು ತುಂಬ ಯುನೀಕಾಗಿ ಕಾಣಿಸ್ತಾ ಇದೆ. ತುಂಬ ಅಂದರೆ ಹಾಕ್ಕೊಂಡ್ರೆ ಸಾಕು, ತುಂಬ ಅದು ಒಂದು ಅಟ್ರಾಕ್ಟಿವ್ ಆಗಿ ಅನಿಸುತ್ತೆ. ಇವಾಗ ನೆಕ್ಸ್ಟು ನಾವು ಇನ್ನೊಂದನ್ನು ಪೀಸ್ನ ನಾವು ನೋಡೋಣ. ನೋಡಿ, ತುಂಬ ಲಾಂಗ್ ಹಾರ ಆಗಿರುತ್ತೆ ಇದು. ಲಕ್ಷ್ಮೀನ ಬೀಡ್ಸಲ್ಲಿ ಬಂದಿರೋ ಡ್ರಾಪ್ಸ್ನಿಂದ ಮಾಡಿರೋದು. ತುಂಬ ಯುನೀಕ್ ಆಗಿರುವಂಥದ್ದು ಡಿಸೈನ್ಸ್ ಇದು. ಪಿಕಾಕ್ ಬಂದಿರೋದು ಮೇಲೆ, ಪಿಕಾಕು ಮತ್ತು ಕಾಸಿಂದು ಹಾರ. ಅದು ಕಾಸು ಮೇಲೆ ನಮಗೆ ಲಕ್ಷ್ಮೀನ ಲಕ್ಷ್ಮೀ ರೂಪನ ಬಂದಿದೆ. ತುಂಬ ಯುನೀಕ್ ಆಗಿರೋದು ಲಕ್ಷ್ಮೀ ಪೆಂಡೆಂಟ್ ಅಂತ ಬಂದು ತುಂಬ ಚೆನ್ನಾಗಿದೆ. ಇವಾಗ ಇನ್ನೊಂದು ನಾವು ನೋಡ್ತಾ ಇರೋದು ತುಂಬ ಯುನೀಕ್ ಪೀಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ನಾವು ನಾರ್ಮಲ್ಲಿ ಡೈಲಿ ನೋಡ್ತಾ ಇರೋ ಡಿಸೈನ್ಸ್ಗಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಬಂದು ಬರ್ತೈತೆ ಇನ್ಮೇಲೆ ಡಿಸೈನ್ಸ್. ಇವಾಗ ನಾನು ನೆಕ್ಸ್ಟ್ ಆಗಿರೋ ಪೆಂಡೆಂಟ್ ಡಿಸೈನ್ಸು ಮತ್ತು ಯುನೀಕ್ ಪೀಸ್ ಆಗಿರುತ್ತೆ, ತುಂಬ ಯುನೀಕ್ ಆಗಿ ಇರುತ್ತೆ. ಇವಾಗ ಲಕ್ಷ್ಮಿ ಬೀಡ್ಸು ಮತ್ತು ಗ್ರೀನ್ ಬೀಡ್ಸು ಎಲ್ಲ ಬಂದಿರೋ ಅಂಥದ್ದು. ಇವಾಗ ರೂಬೀಸು ಎಂಬ್ರಾಯ್ಡ್ಸು ಮತ್ತು ಎಲ್ಲ ಸೇರಿ ಬರೋ ಅಂಥದ್ದು. ತುಂಬ ಯುನೀಕ್ ಆಗಿರೋ ಪೀಸ್ ಇದು, ತುಂಬ ಯುನೀಕ್ ಆಗಿರುತ್ತೆ, ತುಂಬ ಚೆನ್ನಾಗಿರೋ ಬೀಡ್ಸು ಮತ್ತು ನಕ್ಷಿ ಲಕ್ಷಿ ನಕ್ಷಿ ಡಿಸೈನ್ಸ್ ಆಗಿರುತ್ತೆ. ತುಂಬ ಯುನೀಕ್ ಆಗಿರೋವಂಥದ್ದು.
ಬ್ಯಾಕ್ಗ್ರೌಂಡ್ ವಾಯ್ಸ್ ಏನಾದರೂ ಇದೆ, ಪ್ಲೀಸ್ ಕ್ಷಮೆ ಇರಲಿ. ನೆಕ್ಸ್ಟು ಇವಾಗ ಇನ್ನೊಂದು ಇದರಲ್ಲಿ ಕೋರಲ್ಸ್, ಎಮ್ರಾಲ್ಡ್ಸು, ಡ್ರಾಪ್ಸ್ ಎಲ್ಲ ಮಿಕ್ಸಾಗಿ ಬಂದಿರೋದು. ತುಂಬ ಯುನೀಕಾಗಿ ಮಾಡಿದೆ. ಯಾಕಂದರೆ ನಾವು ನಾರ್ಮಲ್ಲಾಗಿ gold ಮಾತ್ರ ಯೂಸ್ ಮಾಡಿ ಮಾಡ್ತಾರೆ, ಇದಕ್ಕೆ ಸ್ಟೋನ್ದು ಪೆಂಡೆಂಟ್ ಟೈಪು ಕೋರಲ್ಸ್ ಎಮ್ರಾಲ್ಡ್ಸಿಂದ ಮಾಡಿರೋದು. ಇದು ನೋಡಿ, ಇದು ಫುಲ್ಲು ಲೈಟ್ ವೇಟ್. ಇದು ನೋಡಿದ್ರೆ ಫಿಫ್ಟಿ ಗ್ರಾಮ್ಸ್ ಅನ್ಕೋತಾರೆ, ಇದು ಓನ್ಲಿ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇರೋ ಅಂಥದ್ದು. ಲಾಂಗ್ ಮತ್ತು ಶಾರ್ಟ್ ಮಿಡಲಲ್ಲಿ ಬರ್ತೈತಲ್ಲ, ಆ ಥರ ಹಾರ. ನೀವು ಯಾರಾದರೂ ನನ್ನ ಇದು ನೋಡಿ, ಇನ್ನೂ ಲೈಟ್ ವೆಯ್ಟು ಫಾರ್ಟಿ ಫೈವ್ ಗ್ರಾಮ್ಸ್ದು. ಯಾರಾದರೂ ನನ್ನ ವೀಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ತೀರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಂಡು, ನನಗೂ ಈ ಥರ ಎಂಕರೇಜ್ಮೆಂಟ್ ಬರುತ್ತೆ. Thank you to all.